ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು B M T C ವತಿಯಿಂದ ನಡೆದಂತಹ ಪರೀಕ್ಷೆಯ ಕನ್ನಡ ಪ್ರಶ್ನೆಗಳನ್ನು ನೋಡ್ತಾ ಇದ್ವಿ. ಮೊದಲನೇ ಪ್ರಶ್ನೆ, ಕತ್ತಿ ಮಸೆ ಈ ನುಡಿಗಟ್ಟಿನ ಅರ್ಥದ ವಿಶೇಷ ಏನು ಅಂತ ಕೇಳಿದರೆ ಸರಳವಾದಂಥ ಪ್ರಶ್ನೆ. ಎರಡನೇ ಒಂದು ಆಯ್ಕೆ ದ್ವೇಷ ಸಾಧಿಸು ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಎರಡನೇ ಪ್ರಶ್ನೆ, ಕಂಬನಿ ಈ ಪದದಲ್ಲಿರುವ ಸಂಧಿ ಯಾವುದು ಅಂತ ಕೇಳಿದರೆ ಕಣ್ ಪ್ಲಸ್ ಪನಿ, ಪಾಗೆ ಬಾ ಬರ್ತಾ ಇದೆ, ಆದೇಶ ಸಂಧಿಗೆ ಇದು ಉದಾಹರಣೆ. ನೀವು ಸಂಧಿಗಳ ವಿಡಿಯೋ ಇದೆ, ವೀಕ್ಷಿಸ್ಬೋದು. ನಂತರ ಮೈ ಮುಚ್ಚು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಮೊದಲನೇ ಪದ ಕ್ರಿಯಾಪದ ಬಂದರೆ ಅದನ್ನು ಗಮಕ ಸಮಾಸ ಅಂತ ಕರಿತೀವಿ. ಎರಡನೇ ಪದ ಕ್ರಿಯಾಪದ ಬಂದರೆ ನಾವು ಕ್ರಿಯಾ ಸಮಾಸ ಅಂತ ಕರಿತೀವಿ ಸ್ನೇಹಿತರೆ. ನೋಡಿ, ಎರಡನೇ ಪದ ಏನಿದೆ ಮುಚ್ಚು ಅನ್ನುವಂಥದ್ದು, ಇದು ಕ್ರಿಯೆಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ಕ್ರಿಯಾ ಸಮಾಸ ಹೇಳ್ತೀವಿ. ಅದೇ ಮೊದಲನೇ ಪದನೇ ಕ್ರಿಯೆ ಬಂದಿದ್ರೆ ಮರಿಬೇಡಿ, ಗಮಕ ಸಮಾಸಕ್ಕೆ ಉದಾಹರಣೆಯಾಗಿರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಬನ್ನಿ. ಬಿರುಗಾಳಿಯಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಂದ ಅನ್ನುವಂಥದ್ದು. ಈ ವಿಭಕ್ತಿ ಪ್ರತ್ಯಯ ಯಾವುದು ಅಂತಂದರೆ ಇಂದ. ಐದನೇ ಪ್ರಶ್ನೆ ಭಾನು. ಈಗ ಭಾನುವಾರ ಅಂತ ಕರಿತೀವಿ, ಅಂದರೆ ರವಿವಾರ. ರವಿ ಅಂತಂದ್ರೇನು? ಸೂರ್ಯ. ನಂತರ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ. ಅಂದರೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಆರ್ಡರ್ ಮಾಡೋದಿರ್ಬೋದು, ಎರಡನ್ನೂ ಕೂಡ ಕ್ರಿಯಾಪದಗಳನ್ನ ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ನೋಡಿ, ವಿದ್ಯಾರ್ಥಕ ಕ್ರಿಯಾಪದ ಅಂತ ಅಂದರೆ ಇಲ್ಲಿ ನಾವು ಆಜ್ಞೆ ಕೂಡ ಮಾಡಬಹುದು ಅಥವಾ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ಬಹುದು. ಇದು ಹೇಗೆ ಗುರುತಿಸ್ತೀವಿ ಅಂತಂದರೆ ಅಲಿ ಅನ್ನುವಂಥ ಅಕ್ಷರಗಳು ಕೊನೆಗೆ ಬರುತ್ತೆ. ಮಾಡಲಿ, ತಿನ್ನಲಿ, ನೋಡಲಿ, ಅಥವಾ ಣ ಅಕ್ಷರ ಬರುತ್ತೆ, ಮಾಡೋಣ, ತಿನ್ನೋಣ, ನೋಡೋಣ ಅಂತ. ಅಥವಾ ಮಾಡಲೇಬೇಕು, ನೀನು ಆ ಕಾರ್ಯನ ಮಾಡಲೇಬೇಕು ಅಂತ ಆರ್ಡರ್ ಮಾಡುವಂಥದ್ದು. ಈ ರೀತಿಯ ಪದಗಳಿದ್ದಾಗ ಅದನ್ನು ವಿದ್ಯಾರ್ಥಕ ಅಂತ ಕರಿತೀವಿ. ಒಂದೊಂದ್ಸತಿ ಕ್ರಿಯಾಪದವನ್ನು ಕೊಟ್ಟು ಕೂಡ ಕೇಳ್ಬೋದು, ಅವಾಗ ನೀವು ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ಸಂಭವನಾರ್ಥಕ, ನಿಷೇಧಾರ್ಥಕ, ವಿದ್ಯಾರ್ಥಕ ಇವುಗಳ ಬಗ್ಗೆ ತರಗತಿ ಮಾಡಲಾಗಿದೆ, ವೀಕ್ಷಿಸಿ. ನಂತರ ಏಳನೇ ಪ್ರಶ್ನೆ ನೀವು ಅಲಂಕಾರದ ಮೇಲೆ ಕೇಳಿದರೆ, ನೀವು ಪ್ರೌಢಶಾಲಾ ಪಠ್ಯಪುಸ್ತಕದಲ್ಲಿ ಬಂದಾಗ ಮುಖ್ಯವಾಗಿ ನಿಮಗೆ ಆರು ಅಲಂಕಾರಗಳು ಮುಖ್ಯ ಆಗುತ್ತೆ. ಹೇಳ್ತಾ ಹೋಗ್ತೀನಿ ನೋಡಿ. ಉಪಮಾ ಅಲಂಕಾರ ಹೋಲಿಕೆ ಇರುತ್ತೆ, ರೂಪಕಾಲಂಕಾರ ವ್ಯತ್ಯಾಸ ಇಲ್ಲ ಅಂತ ಹೇಳುವಂಥದ್ದು, ಆ ನಂತರ ಉತ್ಪ್ರೇಕ್ಷ ಅಲಂಕಾರ, ಅರ್ಥಾಂತರ ನ್ಯಾಸ ಅಲಂಕಾರ, ದೃಷ್ಟಾಂತ ಅಲಂಕಾರ, ಶ್ಲೇಷ ಅಲಂಕಾರ, ಈ ಆರು ಅಲಂಕಾರಗಳನ್ನ ಕಲ್ತ್ಕೊಳ್ಬೇಕಾಗುತ್ತೆ ನೀವು. ಇಲ್ಲಿ ಎರಡು ವಾಕ್ಯಗಳನ್ನು ಕೊಡಲಾಗಿದೆ. ಒಂದನೇ ವಾಕ್ಯ ನೋಡಿ, ಅವನು ಉಂಡ ಮನೆಗೆ ಕೇಡು ಬಗೆದನು, ಒಂದು ವಾಕ್ಯ. ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ, ಎರಡನೇ ವಾಕ್ಯ. ಈ ರೀತಿ ಎರಡು ವಾಕ್ಯಗಳಿದ್ದು ಒಂದಕ್ಕೆ ಒಂದು ಸಪೋರ್ಟ್ ಮಾಡೋ ರೀತಿ ಇದ್ದರೆ, ಅಂದರೆ ಒಂದು ವಿಶೇಷ ವಾಕ್ಯ ಇರುತ್ತೆ, ಒಂದು ಸಾಮಾನ್ಯ ವಾಕ್ಯ ಇರುತ್ತೆ, ಒಂದಕ್ಕೊಂದು ಸಮರ್ಥನೆಯನ್ನು ಕೊಟ್ಕೊಳ್ತಾ ಇದೆ ನೋಡಿ. ಅವನು ಉಂಡ ಮಗೆ ಉಂಡ ಮನೆಗೆ ಕೇಡು ಬಗೆದ ಅಂತ ಯಾರೋ ಒಬ್ರು ಚರ್ಚೆ ಮಾಡ್ಕೊತಿರ್ತಾರೆ ಅನ್ಕೊಳ್ಳಿ. ಅಲ್ಲಿ ಇನ್ನೊಬ್ರು ಹೇಳ್ತಾರೆ, ಏ ಕೃತಜ್ಞರು ಏನನ್ನು ತಾನೇ ಮಾಡೋದಿಲ್ಲ ಅಂತ ಆ ವಾಕ್ಯಕ್ಕೆ ಸಮರ್ಥನೆಯನ್ನ ಕೊಡ್ತಾರೆ. ಅಂದರೆ ಸಪೋರ್ಟ್ ಮಾಡೋ ಅಂತ ಇನ್ನೊಂದು ವಾಕ್ಯವನ್ನ ಹೇಳ್ತಾರೆ. ಈ ರೀತಿಯ ವಾಕ್ಯಗಳು ಬಂದಾಗ, ಈ ರೀತಿಯ ಎರಡು ವಾಕ್ಯಗಳಲ್ಲಿ ಒಂದು ಒಂದಕ್ಕೆ ಇನ್ನೊಂದು ಸಮರ್ಥನೆಯನ್ನು ಕೊಡ್ತಾ ಇದ್ರೆ ಅದನ್ನು ನಾವು ಅರ್ಥಾಂತರ ನ್ಯಾಸ ಅಲಂಕಾರ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಪ್ರವೀಣನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದನು ಅಂತ ಯಾರೊಬ್ರು ಹೇಳಿದ್ರೆ, ಇನ್ನೊಬ್ರು ಹೇಳ್ತಾರೆ ಬುದ್ಧಿವಂತ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಅಂತ. ಈ ರೀತಿಯಾದ ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ ಸಮರ್ಥನೆಯನ್ನ ಕೊಟ್ಟರೆ, ಆ ಸಮರ್ಥನೆ ಅನ್ನುವಂತಹ ಅಂಶ ಅಲ್ಲಿ ಬಂದರೆ ಅದು ಅರ್ಥಾಂತರ ನ್ಯಾಸಾಲಂಕಾರ. ಬಿಂಬ ಪ್ರತಿಬಿಂಬ ಥರ ಇದ್ರೆ, ಎರಡೂ ಒಂದೇ ವಾಕ್ಯ ಇದ್ರೆ, ಈ ಗಾದೆಗಳು ಬರ್ತವೆ ನೋಡಿ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ, ಎರಡೂ ಒಂದೇ ಥರ ವಾಕ್ಯಗಳಿದ್ರೆ ಅದನ್ನು ನಾವು ದೃಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಎರಡು ಬೇರೆ ಬೇರೆ ರೀತಿಯ ವಾಕ್ಯಗಳಿದ್ದು ಸಪೋರ್ಟ್ ಮಾಡೋ ರೀತಿ ಇದ್ರೆ ಅದನ್ನು ನಾವು ಅರ್ಥಾಂತರ ನ್ಯಾಸಾಲಂಕಾರ ಅಂತ ಕರಿತೀವಿ. ನೀವು ತರಗತಿಗಳನ್ನು ನೋಡಿದ್ರೆ ಉದಾಹರಣೆ ಸಮೇತ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ತರಗತಿನ ನೋಡಿ. ಎಂಟನೇ ಪ್ರಶ್ನೆ, ಪಾರದಿ ಪದದ ಅರ್ಥ ಬೇಟೆ ಅಂತ ಅರ್ಥ ಬರುತ್ತೆ. ಪಾರದಿ ಅಂತಂದ್ರೆ ಬೇಟೆ. ನಂತರ ಸಮಷ್ಟಿ ಪದದ ವಿರುದ್ಧಾರ್ಥಕ ಪದ ಅಂದ್ರೇನು? ಸಮಷ್ಟಿ ಅಂತಂದ್ರೆ ಹೆಚ್ಚಿನ ಜನಸಂಖ್ಯೆ ಇರುವಂತಹ ಪ್ರದೇಶ ಅಂತ. ಜನಸಂಖ್ಯೆನೇ ಇಲ್ದಲೇ ಇರೋಂಥ ಪ್ರದೇಶಗಳನ್ನು ನಾವು ವ್ಯಷ್ಟಿ ಅಂತ ಕರಿತೀವಿ. ಹಾಗಾಗಿ ಸಮಷ್ಟಿ ವ್ಯಷ್ಟಿ. ಮತ್ತೊಂದು ಸರಳವಾದಂಥ ಪ್ರಶ್ನೆ, ವಿಧೇಯ ಎಲ್ರಿಗೂ ಗೊತ್ತಿದೆ, ಅವಿಧೇಯ. ಅವಿಧೇಯ ಸರಿಯಾದಂಥ ಉತ್ತರ. ಇನ್ನು ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಕೇಳಿದ್ದಾರೆ ನೋಡಿ. ಸರಸರ ಅನುಕರಣಾವ್ಯಯ, ಪಿಳಿ ಪಿಳಿ ಅನುಕರಣಾವ್ಯಯ, ಜುಳು ಜುಳು ಅನುಕರಣಾವ್ಯಯ, ಬನ್ನಿ ಬನ್ನಿ ಅನ್ನುವಂಥದ್ದು ದ್ವಿರುಕ್ತಿ. ನಾನು ಎರಡಕ್ಕೂ ವ್ಯತ್ಯಾಸ ಹೇಳಿದ್ದೀನಿ. ಇವುಗಳಲ್ಲಿ ಬರೀ ಅನುಕರಣೆ ಇದೆ, ಅರ್ಥ ಇಲ್ಲ. ಆದರೆ ಇದಕ್ಕೆ ಅರ್ಥ ಇದೆ. ಹಾಗಾಗಿ ಅರ್ಥ ಇರುವಂತಹ ಪದ ಪದ ಮತ್ತೆ ಮತ್ತೆ ಬಂದರೆ ದ್ವಿರುಕ್ತಿ ಆಗತ್ತೆ. ಉಳಿದಂತೆ ಅರ್ಥ ಇಲ್ಲದ ಪದ ಮತ್ತೆ ಮತ್ತೆ ಬಂದರೆ ಅನುಕರಣವೇ ಆಗತ್ತೆ. ಇಷ್ಟನ್ನ ತಿಳ್ಕೊಳ್ಬೇಕು. ನಂತರ ಮಾಡಿಯಾರ ಪದದ ಗ್ರಾಂಥಿಕ ರೂಪ. ನಿಮಗೆ ಹತ್ತನೇ ತರಗತಿಯಲ್ಲಿ ಹಲಗಲಿ ಬೇಡರಂತ ಒಂದು ಪದ್ಯ ಇದೆ. ಅಲ್ಲಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯ ಆ ಹಲಗಲಿಯನ್ನು ಸುಟ್ಟು ಬೂದಿ ಮಾಡುತ್ತೆ. ಆಗ ಈ ಪದ ಬರುತ್ತೆ, ಹಲಗಲಿಯನ್ನು ಸುಟ್ಟು ಬೂದಿ ಮಾಡ್ಯಾರ ಅಂತ. ಅಂದರೆ ಮಾಡಿದ್ದಾರೆ ಅಂತ ಅರ್ಥವನ್ನು ಕೊಡುತ್ತದು. ಮಾಡಿದ್ದಾರೆ, ಈಗಾಗಲೇ ಮಾಡ್ಯಾರ, ಮಾಡಿದ್ದಾರೆ ಅಂದರೆ ಭೂತಕಾಲದ ಅರ್ಥವನ್ನು ಕೊಡುತ್ತೆ. ಇನ್ನು ಜೇಡರ ದಾಸಿಮಯ್ಯನವರ ವಚನಗಳ ಅಂಕಿತ ಸರಳವಾದಂಥ ಪ್ರಶ್ನೆ ಕೇಳಿದರೆ ಜೇಡರ ದಾಸಿಮಯ್ಯ ರಾಮನಾಥ. ನಂತರ ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಅಂತ ಕರಿಬಹುದು ಅಂತ ಕೇಳಿದರೆ ನೋಡಿ, ಇಲ್ಲಿ ಕ್ರಿಯಾ ಸಮಾಸವನ್ನು ಕರಿಬೋದು. ಯಾಕೆಂದರೆ ಉದಾಹರಣೆಗಳನ್ನು ನೋಡಿದಾಗ ನಿಮಗೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಾಣಿಸುತ್ತೆ ನೋಡಿ. ಉದಾಹರಣೆ ಕಣ್ಣು ಮುಚ್ಚು ಕಣ್ಮುಚ್ಚು ಅಂತ ಇದ್ದರೆ ಅಲ್ಲಿ ಕಣ್ಣನ್ನು ಅಂತ ಬರುತ್ತೆ ಪೂರ್ವ ಪದದಲ್ಲಿ. ಕಣ್ಣನ್ನು ಮುಚ್ಚು, ಕೈಯನ್ನು ತೊಳೆ, ಈ ರೀತಿಯಾಗಿ ಪೂರ್ವ ಪದದಲ್ಲಿ ಅನ್ನು ಅನ್ನುವಂತಹ ಅನ್ನು ಅನ್ನುವಂತಹ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಾಣಸಿಗುತ್ತೆ ಪೂರ್ವ ಪದದಲ್ಲಿ. ನೀವು ಕ್ರಿಯಾ ಸಮಾಸಗಳ ಒಂದು ಪಟ್ಟಿಯನ್ನು ತಗೊಳ್ಳಿ, ಪೂರ್ವ ಪದದಲ್ಲಿ ಅನ್ನು ಅನ್ನುವಂಥದ್ದು ಕಾಣಿಸುತ್ತೆ. ಹಾಗಾಗಿ ದ್ವಿತೀಯ ತತ್ಪುರುಷ ಸಮಾಸ ಅಂತ ಕರಿಬೋದು ಅಂತಂದರೆ ಅದನ್ನು ಕ್ರಿಯಾ ಸಮಾಸವನ್ನು ಕರಿಬಹುದು.
ನಂತರ ಹದಿನೈದನೇ ಪ್ರಶ್ನೆ, ನಾನು ನಾವು ಉತ್ತಮ ಪುರುಷ, ಅವನು ಅವರು ಏನಾಗತ್ತೆ ಅಂತ ನೋಡಿ. ನಾನು ನಾವು ಅನ್ನುವಂಥದ್ದು ಉತ್ತಮ ಪುರುಷ, ನೀನು ನೀವು ಅನ್ನುವಂಥದ್ದು ಮಧ್ಯಮ ಪುರುಷ, ಅವನು ಅವಳು ಅವರು ಅನ್ನುವಂಥದ್ದು ನಾವು ಕನ್ನಡದಲ್ಲಿ ಪ್ರಥಮ ಪುರುಷ ಅಂತ ಕರಿತೀವಿ, ಪ್ರಥಮ ಪುರುಷ ಅಂತ. ಗುಂಪಿಗೆ ಸೇರದ ಪದವನ್ನು ಗುರುತಿಸಬೇಕು. ಮೆಲ್ಲನೆ, ಹೌದು, ಸಾಕು, ಇಲ್ಲ ಅಂತಿದೆ. ಗಮನಿಸಿ ಇಲ್ಲಿ ಹೌದು, ಸಾಕು, ಇಲ್ಲ ಅನ್ನುವಂಥದ್ದು ಇವು ಮೂರೂ ಕೂಡ ಕ್ರಿಯಾರ್ಥಕ ಅವ್ಯಯಗಳು. ಆದರೆ ಮೆಲ್ಲನೆ ಅನ್ನುವಂಥದ್ದು ಸಾಮಾನ್ಯ ಅವ್ಯಯ ಆಗಿದೆ. ಯಾವುದು? ಆಪ್ಷನ್ ಒಂದು, ಮೆಲ್ಲನೆ ಅನ್ನುವಂಥದ್ದು ಸಾಮಾನ್ಯ ಅವ್ಯಯ ಆಗಿದೆ. ಹಾಗಾಗಿ ಇದನ್ನು ನಾವು ಹೊರತೆಗಿಬೇಕು. ಈ ರೀತಿಯಾಗಿ ಅವ್ಯಯಗಳ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಕ್ರಿಯಾಪದದ ಮೂಲ ರೂಪ ಅಂತ ಕೇಳಿದರೆ ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಕರಿತೀವಿ ಸ್ನೇಹಿತರೆ, ಅಥವಾ ಕ್ರಿಯಾ ಪ್ರಕೃತಿ ಅಂತ ಕೂಡ ಕರಿತೀವಿ. ಇನ್ನು ಇದು ಕೂಡ ನೀವು ತಿಳ್ಕೋಬೇಕು, ನಾಮಪದದ ಮೂಲ ರೂಪವನ್ನು ನಾಮ ಪ್ರಕೃತಿ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಅನ್ವರ್ಥನಾಮವೆಂದರೆ? ಅನ್ವರ್ಥನಾಮ ಅಂತಂದರೆ ಅರ್ಥಕ್ಕನುಗುಣವಾಗಿ ಇಟ್ಟಂತಹ ಹೆಸರನ್ನು ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಇನ್ನು ರೂಢಿಯಿಂದ ಬಂದಂಥದ್ದು ರೂಢನಾಮ, ವ್ಯವಹಾರಕ್ಕೆ ಇಟ್ಟಂತಹ ಹೆಸರು ಅಂಕಿತನಾಮ. ಅರ್ಥಕ್ಕನುಗುಣವಾಗಿ ಅವರ ಗುಣ ಮತ್ತು ಇರ್ತಕ್ಕಂತಹ ವ್ಯಕ್ತಿ ಇರ್ತಕ್ಕಂಥ ಗಾತ್ರ, ಬಣ್ಣ ಇವುಗಳನ್ನು ನೋಡಿ ಇಟ್ಟಂಥ ಹೆಸರು ಯಾವುದು? ಅನ್ವರ್ಥನಾಮ. ಮತ್ತು ಅವ್ರು ಮಾಡುವಂಥ ಉದ್ಯೋಗವನ್ನು ನೋಡಿ ಇಟ್ಟಂಥ ಹೆಸರು ಕೂಡ ಅನ್ವರ್ಥನಾಮನೇ. ಅದು ವೈದ್ಯ ಇರ್ಬೋದು, ಶಿಕ್ಷಕ ಇರ್ಬೋದು, ವಿದ್ಯಾರ್ಥಿ ಇರ್ಬೋದು, ಆ ಅವರ ವೃತ್ತಿಯನ್ನು ನೋಡಿ ಇಟ್ಟಂಥ ಹೆಸರು ಕೂಡ ಅನ್ವರ್ಥನಾಮಗಳಿಗೆ ಬರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದಿಕ್ ಪ್ಲಸ್ ಅಂತ ದಿಗಂತ, ಇದು ಜಸ್ತ್ವ ಸಂಧಿಗೆ ಉದಾಹರಣೆಯಾಗಿದೆ. ಅದು ಹೇಗೆ ಬರುತ್ತೆ ಅಂತ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಂತರ ಮುಂದಿನ ಪ್ರಶ್ನೆ, ಅರಿಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ ಮೊದಲು ಅರಿಸಮಾಸ ಅಂದರೆ ತಿಳ್ಕೊಳ್ಳಿ. ಯಾವುದೇ ಸಮಾಸದಲ್ಲಿ ಈ ಸಮಾಸ ಬರಬಹುದು. ಇದೊಂದು ಏನು ಪ್ರತ್ಯೇಕವಾದಂಥ ಸಮಾಸ ಅಲ್ಲ. ಬೇರೆ ಸಮಾಸಗಳಲ್ಲಿ ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಇದ್ದು ಆಗುವಂಥ ಸಮಾಸ ಅರಿಸಮಾಸ. ಅದು ತತ್ಪುರುಷ ಸಮಾಸದಲ್ಲೂ ಬರ್ಬೋದು, ಕರ್ಮಧಾರೆಯ ಸಮಾಸದಲ್ಲೂ ಬರ್ಬೋದು, ಗಮಕ ಸಮಾಸ ಯಾವುದರಲ್ಲಿ ಬೇಕಿದ್ರೂ ಕೂಡ ಬರ್ಬೋದು. ಒಟ್ಟಾರೆ ಒಂದು ಕನ್ನಡ ಪದ ಇರಬೇಕು, ಒಂದು ಸಂಸ್ಕೃತ ಪದ ಇರಬೇಕು, ಅವಾಗ ಆಗುವಂತಹ ಸಮಾಸ ಅರಿಸಮಾಸ ಅಂತ ಕರಿತೀವಿ. ಮಂಗಳಾರತಿ ಅನ್ನುವಂಥದ್ದು ಇಲ್ಲಿ ಅರಿಸಮಾಸಕ್ಕೆ ಉದಾಹರಣೆ. ನಂತರ ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಈ ವಿಭಕ್ತಿಯಲ್ಲಿರ್ತದೆ. ಈ ರೀತಿ ಕೊಟ್ಟಾಗ ನೀವೊಂದು ಉದಾಹರಣೆ ಬರ್ಕೊಳ್ಬೇಕು ಅಲ್ಲೇ, ಆವಾಗ ನಿಮಗೆ ಗೊತ್ತಾಗುತ್ತೆ. ಕರ್ತರಿ ಪ್ರಯೋಗದ ಒಂದು ವಾಕ್ಯ ಬರ್ಕೊಳ್ಳಿ. ಈಗ ಸೀತೆಯು ಹಣ್ಣನ್ನು ತಿಂದಳು. ಸೀತೆಯು, ಸೀತೆಯಲ್ಲಿ ಕ್ರಿಯಾಪದ, ಸೀತೆಯು ಕ್ಷಮಿಸಿ ಕ್ರಿಯಾಪದ ಅಲ್ಲ, ಕರ್ತೃಪದ. ಈ ಕರ್ತೃಪದ ಅಂದರೆ ಕೆಲಸವನ್ನು ಯಾರು ಮಾಡ್ತಾರೆ ಅವರು ಕರ್ತೃ. ಈ ಸೀತೆಯು ಅನ್ನೋ ಕಡೆ ಏನಿದೆ, ಯಾವ ವಿಭಕ್ತಿ ಇದೆ? ಹೂ ಇದೆ. ಈ ರೀತಿ ಬರ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಹೂ ಇದೆ. ಹೂ ಅನ್ನುವಂಥದ್ದು ಯಾವ ವಿಭಕ್ತಿ? ಪ್ರಥಮ. ಹಾಗಾಗಿ ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಈ ವಿಭಕ್ತಿಯಲ್ಲಿರುತ್ತದೆ, ಪ್ರಥಮ ವಿಭಕ್ತಿಯಲ್ಲಿ ಇರುತ್ತೆ.
ನಂತರ ಜೋಡಿಸೋದಕ್ಕೆ ಹೇಳಿದರೆ ಕೀರ್ತನಕಾರರು ಮತ್ತು ಅವರ ಅಂಕಿತ ನಾಮನ. ಸರಳವಾಗಿ ಗೊತ್ತಾಗೋದು ಪುರಂದರದಾಸರು, ಪುರಂದರ ವಿಠಲ ಅಂತೆ. ಆದರೆ ಎರಡು ಎ ಅಂತಿರೋದು ಎರಡು ಆಯ್ಕೆಗಳಿದೆ, ಮೂರು ಮತ್ತು ನಾಲ್ಕು. ಅದರಲ್ಲಿ ಮತ್ತೆ ಒಂದೇ ರೀತಿಯಾಗಿದೆ, ಹಾಗಾಗಿ ನೋಡ್ಕೊತ ಬರೋಣ. ನೋಡಿ, ಪುರಂದರದಾಸರು ಪುರಂದರ ವಿಠಲ ಆಯಿತಾ, ಶ್ರೀಪಾದರಾಜರು ರಂಗವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ, ವಾದಿರಾಜರದ ಹಯವದನ. ಇವೆಲ್ಲವೂ ಕೂಡ ಸರಿ ಹೊಂದುವಂಥದ್ದು. ಎ ಸಿ ಇರಬೇಕು, ಟು ಎ ಇರಬೇಕು, ತ್ರೀ ಡಿ ಇರಬೇಕು, ನಂತರ ಫೋರ್ ಬಿ ಇರಬೇಕು. ಹಾಗಾಗಿ ಇದು ಸರಿಯಾದಂಥ ಉತ್ತರ, ಫೋರ್ ಬಿ ಇದೆ. ಕೆಳಗಿನವುಗಳಲ್ಲಿ ಶಿವರಾಮ ಕಾರಂತರ ಯಾವ ಕಾದಂಬರಿ ಚಲನಚಿತ್ರವಾಗಿಲ್ಲ? ಬೆಟ್ಟದ ಜೀವ ಫಿಲ್ಮ್ ಆಗಿದೆ, ಚೋಮನ ದುಡಿ ಕೂಡ ಆಗಿದೆ, ಚಿಗುರಿದ ಕನಸು ಕೂಡ ಆಗಿದೆ, ಮೈಮನಗಳ ಸುಳಿಯಲ್ಲಿ ಆಗಿಲ್ಲ. ಮೈಮನಗಳ ಸುಳಿಯಲ್ಲಿ. ಶೂನ್ಯ ಸಂಪಾದನೆಯ ಪೀಠದ ಅಧ್ಯಕ್ಷರು ಯಾರಾಗಿದ್ರು? ಅಲ್ಲಮ ಪ್ರಭುಗಳನ್ನು ಶೂನ್ಯ ಸ ಸಿಂಹಾಸನದ ಪೀಠದ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಇವುಗಳಲ್ಲಿ ಯಾವುದು ಜ್ಞಾನಪೀಠ ಪುರಸ್ಕೃತ ಕೃತಿ ಅಲ್ಲ ಅಂತ ಕೇಳಿದರೆ ಮಲೆಗಳಲ್ಲಿ ಮದುಮಗಳು. ನೋಡಿ, ಚಿಕ್ಕವೀರ ರಾಜೇಂದ್ರ ಮಾಸ್ತಿಯವರಿಗೆ ತಂದುಕೊಟ್ಟಿದ್ದು ಜ್ಞಾನಪೀಠ, ಮೂಕಜ್ಜಿಯ ಕನಸುಗಳು ಕಾರಂತರಿಗೆ, ಶಿವರಾಮ ಕಾರಂತರಿಗೆ, ಭಾರತ ಸಿಂಧು ರಶ್ಮಿ ವಿಕೃ ಗೋಕಾಕ್ರವರಿಗೆ ತಂದುಕೊಟ್ಟಿದ್ದು. ಇಪ್ಪತ್ತಾರನೇ ಪ್ರಶ್ನೆ, ಕೆಳಗೆ ಕಾಣುತ್ತಿರುವಂತಹ ಕವಿಗಳಲ್ಲಿ ಕವಿ ಚಕ್ರವರ್ತಿ ಬಿರುದು ಯಾ ಯಾರಿಗಿರ್ಲಿಲ್ಲ ಅಂತ. ಬಹಳಷ್ಟು ಸಲ ಈ ಪ್ರಶ್ನೆಯನ್ನು ನಾನು ಚರ್ಚೆ ಮಾಡಿದ್ದೀನಿ, ಯಾಕೆ ಅಂತ ಕೂಡ ಹೇಳಿದ್ದೀನಿ. ರನ್ನ ಪಂಪ ಜನ್ನ ಪೊನ್ನ ಅಂತ ಇದೆ, ಒಂದೇ ರೀತಿಯ ಹೆಸರುಗಳು ಅನ್ಸುತ್ತೆ. ನೋಡಿ, ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರೋಂಥದ್ದು, ಇಲ್ಲಿ ಪಂಪನಿಗೆ ಕವಿ ಚಕ್ರವರ್ತಿ ಅನ್ನೋ ಬಿರುದಿರ್ಲಿಲ್ಲ. ಯಾಕಪ್ಪ ಅಂದರೆ ನೀವು ಕಾರಣ ತಿಳ್ಕೊಂಡ್ರೆ ಬಹಳಷ್ಟು ದಿನ ನಿಮಗೆ ನೆನಪಲ್ಲಿರುತ್ತೆ ಉತ್ತರ, ಇಲ್ಲ ಅಂದರೆ ಶಾರ್ಟ್ ಮೆಮೊರಿನಲ್ಲಿ ಇರುತ್ತೆ. ರನ್ನ ಜನ್ನ ಪೊನ್ನ ಇವರಿಗೆ ಆಶ್ರಯ ನೀಡಿದ್ದಂತಹ ರಾಜ ಯಾರಿದ್ದಾರೆ ಅವರಿಗೆ ಚಕ್ರವರ್ತಿ ಅಂದರೆ ಸ್ವಂತ ರಾಜ ಆಗಿದ್ದ. ಆದರೆ ಪಂಪನಿಗೆ ಅರಿಕೇಸರಿ ಆಶ್ರಯವನ್ನು ನೀಡಿದ್ದ. ಅರಿಕೇಸರಿ ಈತ ಸ್ವತಂತ್ರ ರಾಜ ಆಗಿರಲಿಲ್ಲ, ಸಾಮಂತ ರಾಜ ಆಗಿದ್ದ. ಹಾಗಾಗಿ ಈತನೇ ಸಾಮಂತ ರಾಜ, ಅಂದರೆ ಇವನು ಚಕ್ರವರ್ತಿ ಅಲ್ಲ. ಹಾಗಾಗಿ ಇವನ್ ಕೈ ಕೆಳಗಿದ್ದಂತಹ ಪಂಪ ಕೂಡ ಕವಿ ಚಕ್ರವರ್ತಿ ಆಗೋದಕ್ಕೆ ಆಗಲಿಲ್ಲ, ವಿದ್ವತ್ತಿದ್ರೂ ಕೂಡ ಆಗೋದಕ್ಕೆ ಆಗಲಿಲ್ಲ. ಇನ್ನು ಪೊನ್ನ ರನ್ನ ಜನ್ನ ಇವರೆಲ್ಲ ಏನಿದ್ದಾರೆ, ಇವರ ರಾಜಂದ್ರು ಸಾಮಂತ ಅರಸರಾಗಿರಲಿಲ್ಲ, ಸ್ವತಂತ್ರ ಅರಸರಾಗಿದ್ರು. ಹಾಗಾಗಿ ಅವರು ಚಕ್ರವರ್ತಿಗಳು ಅಂತ ಅನ್ನಿಸ್ಕೊಂಡಿದ್ರು. ಅವರ ಕೈ ಕೆಳಗೆ ಇದ್ದಂತಹ ಈ ಕವಿಗಳಿಗೂ ಕೂಡ ಕವಿ ಚಕ್ರವರ್ತಿ ಅನ್ನುವಂಥ ಬಿರುದು ಬಂದಿತ್ತು. ಆದರೆ ಪಂಪನಿಗೆ ಈ ಬಿರುದು ಬರಲಿಲ್ಲ, ಯಾಕೆಂದರೆ ಅರಿಕೇಸರಿ ಸಾಮಂತ ಅರಸ ಆಗಿದ್ದ. ಆತ ಸಾಮಂತ ಅಲ್ಲ, ಸ್ವತಂತ್ರ ಅರಸನಾಗಿದ್ರೆ ಪಂಪನಿಗೆ ಕೂಡ ಕವಿ ಚಕ್ರವರ್ತಿ ಅನ್ನೋ ಬಿರುದು ಬರ್ತಾ ಇತ್ತು.
ಇಪ್ಪತ್ತೇಳನೇ ಪ್ರಶ್ನೆ, ಇವುಗಳಲ್ಲಿ ಮಹಾಕವಿ ಕುವೆಂಪುರವರ ಜನ್ಮಸ್ಥಳ ಯಾವುದು? ಇದೊಂದು ಸ್ವಲ್ಪ ಟ್ವಿಸ್ಟಿಂಗ್ ಕ್ವಶನ್ ಆಗಿದೆ. ಅವರ ಕೀ ಆನ್ಸರ್ ಯಾವುದನ್ನು ಕೊಡ್ತಾರೆ ಅಂತ ನೋಡಬೇಕು. ಅವರು ಹುಟ್ಟಿದ್ದು ಹಿರೇಕೂಡಗಿನಲ್ಲಿ ಹುಟ್ಟುತ್ತಾರೆ, ಅಂದರೆ ಚಿಕ್ಕಮಗಳೂರಿನ ಹಿರೇಕೂಡಗಿಯಲ್ಲಿ ಅವರು ಜನಿಸ್ತಾರೆ. ಯಾರು? ಕುವೆಂಪುರವರು. ಇದನ್ನು ಆನ್ಸರ್ ಆಗಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಮಗೆಲ್ಲ ಗೊತ್ತಿರಂಗೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂದರೂ ಕೂಡ ಅವ್ರ ಜನ್ಮಸ್ಥಳ ಅಂತಲೇ ನೇರವಾಗಿ ಕೇಳಿರೋದ್ರಿಂದ ಇದು ಆನ್ಸರ್ ಆಗಿ ಕೊಡ್ಬೋದು, ಅಥವಾ ಇದು ಗ್ರೇಸ್ ಮಾರ್ಕ್ಸ್ ಕೂಡ ಸಿಗ್ಬೋದು. ಎರಡು ಸಾಧ್ಯತೆಗಳು ಕೂಡ ಇದೆ. ನಂತರ ಇದನ್ನು ಸರಿಯಾಗಿ ಜೋಡಿಸ್ಬೇಕು. ಕೇಳಿಸುತ್ತಿದೆ ಅವರು ಅಂದು ನುಡಿದದ್ದು ಇಂದು ನುಡಿದಂತೆ. ಸಾಮಾನ್ಯವಾಗಿ ಕನ್ನಡದಲ್ಲಿ ಒಂದು ವ್ಯಾಕರಣಬದ್ಧವಾಗಿ ನಾವು ಜೋಡಿಸ್ಬೇಕು ಅಂತಂದಾಗ, ವ್ಯಾಕರಣಬದ್ಧವಾಗಿ ಆಡು ಭಾಷೆಯಲ್ಲಿ ಕ್ರಿಯಾಪದ ಎಲ್ಲಿಗಾದ್ರೂ ಬರ್ಬೋದು, ಆದರೆ ವ್ಯಾಕರಣಬದ್ಧವಾಗಿ ನಾವು ಜೋಡಿಸ್ಬೇಕು ಅಂತಂದಾಗ ಕ್ರಿಯಾಪದ ಸಾಮಾನ್ಯವಾಗಿ ಕೊನೆಗೆ ಉಳ್ಕೊಳ್ಳುತ್ತೆ. ಯಾವುದು? ಎ ಎನ್ನುವಂಥದ್ದು. ಈಗ ಜೋಡಿಸ್ತಾ ಬರೋಣ. ಅವರು ಅಂದು ನುಡಿದದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. ಅವರು ಅಂದು ನುಡಿದದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. ಹೀಗೆ ಜೋಡಿಸೋಣ. ಬಿ ಸಿ ಡಿ ಎ. ನೋಡಿ, ಬಿ ಸಿ ಡಿ ಎ ಎಲ್ಲಿದೆ? ಆಯ್ಕೆ ಎರಡು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಉಪಮೇಯ ಮತ್ತು ಉಪಮಾನಗಳು ಪರಸ್ಪರ ಹೋಲಿಕೆ ಇರುವ ಅಲಂಕಾರ ಯಾವುದು? ಸ್ಪಷ್ಟವಾಗಿ ಸರಳವಾದಂಥ ಪ್ರಶ್ನೆ, ಉಪಮಾಲಂಕಾರ. ನೀವು ಹೋಲಿಕೆ ಅನ್ನುವಂಥ ಪದ ಕಂಡ್ರೆ ಸಾಕು, ಅದು ಉಪಮಾಲಂಕಾರ ಅಂತ ತಿಳ್ಕೊಳ್ಳಿ. ಇನ್ನು ಉಪಮೇಯ ಅಂದ್ರೇನು, ಉಪಮಾನ ಅಂದ್ರೇನು ಎಲ್ಲವೂ ಕೂಡ ವಿವರಣೆಯನ್ನು ಕೊಡಲಾಗಿದೆ ಈಗಾಗಲೇ. ನಂತರ ಮುಂದಿನ ಪ್ರಶ್ನೆ, ಚರಣ ಕಮಲ. ಇಲ್ಲಿರುವ ಅಲಂಕಾರ ರೂಪಕ ಅಲಂಕಾರ. ಇಲ್ಲಿ ಚರಣವೇ ಕಮಲ, ಕಮಲವೇ ಚರಣ ಅಂತ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾ ಇದೆ. ಅದು ರೂಪಕಾಲಂಕಾರದ ಲಕ್ಷಣ. ಇನ್ನೊಂದು ತಿಳ್ಕೊಳ್ಳಿ, ಈ ರೀತಿಯ ಎರಡೇ ಎರಡು ಪದಗಳು ಬಂದಾಗ ಅದು ರೂಪಕಾಲಂಕಾರವಾಗಿರುತ್ತೆ. ಚಂದ್ರಮುಖಿ, ಆಮೇಲೆ ಭವಸಮುದ್ರ, ಚರಣ ಕಮಲ, ಈ ರೀತಿ ಎರಡು ಪದಗಳು ಇರುವಂತಹ ಒಂದು ಅಲಂಕಾರವನ್ನು ಕೊಟ್ಟಾಗ ಆದಷ್ಟು ಅದು ರೂಪಕಾಲಂಕಾರನೇ ಆಗಿರುವಂಥದ್ದನ್ನು ಗಮನಿಸಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬೇಂದ್ರೆ ಅವರಿಗೆ ಯಾವ ಕವನ ಸಂಕಲನಕ್ಕೆ ಬಂತು? ಅರಳು ಮರಳು. ನಾವು ಅದನ್ನು ಪಟ್ಟಿ ಮಾಡ್ಕೊಂಡು ಓದ್ತಾ ಬರ್ಬೇಕಾಗತ್ತೆ. ಅದು ಜ್ಞಾನಪೀಠ ಇರಲಿ, ಕೇಂದ್ರ ಇರಲಿ, ಪಂಪ ಪ್ರಶಸ್ತಿ ಇರಲಿ, ಇತ್ತೀಚಿನ ಪ್ರಶಸ್ತಿಗಳಿರಲಿ, ಎಲ್ಲವನ್ನು ಕೂಡ ಪಟ್ಟಿ ಮಾಡಿಕೊಂಡು ಯಾವ ಹಳೆ ಕೃತಿಯನ್ನು ಬೇಕಾದರೂ ಕೇಳ್ಬೋದು, ಇತ್ತೀಚಿನ ಕೃತಿಯನ್ನಾದರೂ ಕೇಳ್ಬೋದು. ಕಾವ್ಯಾರ್ಥ ಚಿಂತನ ಕೃತಿಯನ್ನು ಬರೆದವ್ರು ಯಾರು? G S S G S ಶಿವರುದ್ರಪ್ಪನವರು. ಇನ್ನು ಕವಿಶಿಷ್ಯ ಅನ್ನುವಂಥ ಕಾವ್ಯನಾಮ ಯಾರಿಗಿತ್ತು? ಪಂಜೆ ಮಂ ಪಂಜೆ ಮಂಗೇಶ ರಾಯರಿಗೆ ಇತ್ತು. ಪಂಜೆ ಮಂಗೇಶ ರಾಯರಿಗೆ ಇತ್ತು. ಮೂವತ್ನಾಲ್ಕನೇ ಪ್ರಶ್ನೆ, ಇಜ್ಜೋಡು, ಭಾರತ ಸಿಂಧು ರಶ್ಮಿ, ಪಯಣ, ಸಾಮಗಾನ ಇವುಗಳಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಈ ಮೂರು ಕೃತಿಗಳು ಒಬ್ಬರದು. ಇಜ್ಜೋಡು, ಸಾ ಭಾರತ ಸಿಂಧು ರಶ್ಮಿ, ಪಯಣ ವೀಕ್ರು ಗೋಕಾಕ್ರವ್ರದ್ದು. ಸಾಮಗಾನ ಮಾತ್ರ G S S G S ಶಿವರುದ್ರಪ್ಪನವ್ರದ್ದು. ಹಾಗಾಗಿ ಇದು ಗುಂಪಿಗೆ ಸೇರೋದಿಲ್ಲ.
ನಂತರ ಮೂವತ್ತೈದನೇ ಪ್ರಶ್ನೆ, ವ್ಯಾಪಾರಿ. ಈ ಪದವು ಈ ವಸ್ತುವಾಚಕಕ್ಕೆ ಉದಾಹರಣೆ. ನೋಡಿ, ವ್ಯಾಪಾರಿ ಅಂತಂದರೆ ವ್ಯಾಪಾರ ಮಾಡೋರ್ನ ಮಾತ್ರ ವ್ಯಾಪಾರಿ ಅಂತೀವಿ. ಹಾಗಾಗಿ ಅವರ ವೃತ್ತಿ, ನಾನು ಹೇಳ್ದೆ ವೃತ್ತಿ ಎಲ್ಲೇ ಬಂದರೂ ಕೂಡ ಅದು ಅನ್ವರ್ಥ ನಾಮಕ್ಕೆ ಬರುತ್ತೆ ಅಂತ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಇದಿಷ್ಟು ಕೂಡ ಬಿ ಎಮ್ ಟಿ ಸಿ ಅವರು ನಡೆಸಿದಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನಿಮ್ಗೆ ಯಾವ್ದಾದ್ರು ಬೇರೆ ಉತ್ತರ ಅನಿಸಿದಲ್ಲಿ ಕಮೆಂಟ್ ಮಾಡಿ, ಅದನ್ನು ಚರ್ಚೆ ಕೂಡ ಮಾಡೋಣ ಅಂತ ತಿಳಿಸ್ತಾ, ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಾಗ ಅದರ ಸುತ್ತ ನಾವು ಕಣ್ಣಾಡಿಸ್ಬೇಕು. ಈ ರೀತಿಯಾಗಿ ಇನ್ಯಾವ ಪ್ರಶ್ನೆಗಳನ್ನ ಕೇಳ್ಬೋದು, ಇನ್ನೂ ಆಳಕ್ಕೋಗಿ ಯಾವ ಪ್ರಶ್ನೆಗಳು ಬರ್ಬೋದು, ಈ ರೀತಿಯ ಪ್ರಶ್ನೆಗಳು ಬರ್ಬೋದು ಅಂತ. ಇದು ಸ್ವಲ್ಪ ಸರಳವಾಗಿದೆ, ಆದರೆ ಇಷ್ಟು ಸರಳವಾಗಿ ಯಾವುದೇ ಮುಂದಿನ ಪರೀಕ್ಷೆಗಳಲ್ಲಿ ಕೇಳೋದಿಲ್ಲ. ಸ್ವಲ್ಪ ಡಿಗ್ರಿ ಮೇಲೆ ಪರೀಕ್ಷೆಗಳು ಮಾಡಿದಾಗ ಇನ್ನೊಂದು ಸ್ವಲ್ಪ ಟಫ್ ಆಗುತ್ತೆ. ಹಾಗಾಗಿ ನೀವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಓದ್ಕೊಳ್ತಾ ಬರಬೇಕು. ಈ ಪ್ರಶ್ನೆಗಳ ಬಗ್ಗೆ ನಿಮ್ದು ಏನಾದ್ರು ಚರ್ಚೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.